ರಜೆಯ ಮಜಾ. ಅಜ್ಜಿಯ ಮನೆಯಲ್ಲಿ ರಜೆಯ ದಿನಗಳು ಯಾವಾಗಲೂ ಮಕ್ಕಳಿಗೆ ಸಂತೋಷದ ಕ್ಷಣಗಳನ್ನು ತರುತ್ತವೆ. ಶಾಲೆಯ ಒತ್ತಡದಿಂದ ಮುಕ್ತವಾಗಿ, ಸ್ವತಂತ್ರವಾಗಿ ಓಡಾಡುವ, ಆಟವಾಡುವ ಮತ್ತು ಕುಟುಂಬದೊಂದಿಗೆ ಕಾಲ ಕಳೆಯುವ ಸಮಯವಿದು. ಈ ಬಾರಿಯ ರಜೆಯನ್ನು ನಾನು ಅಜ್ಜಿಯ ಮನೆಯಲ್ಲಿ ಕಳೆಯಲು ತೀರ್ಮಾನಿಸಿದೆ. ಅಜ್ಜಿಯ ಮನೆ ಎಂದರೆ ನನಗೆ ಒಂದು ವಿಶೇಷ ಜಗತ್ತು. ಕಥೆಗಳ ಖಜಾನೆ, ರುಚಿಕರವಾದ ತಿಂಡಿಗಳು ಮತ್ತು ಗ್ರಾಮೀಣ ವಾತಾವರಣದ ಸೊಗಸು. ನಾನು, ಅಂದರೆ ರಾಜ್, ಬೆಂಗಳೂರಿನ ಒಂದು ಫ್ಲಾಟ್ನಲ್ಲಿ ವಾಸಿಸುವ 12 ವರ್ಷದ ಬಾಲಕ. ಶಾಲೆಯ ವಾರ್ಷಿಕ ರಜೆ ಶುರುವಾಗುತ್ತಿದ್ದಂತೆ ಅಮ್ಮನ ಜೊತೆಗೆ ಅಜ್ಜಿಯ ಮನೆಗೆ ತೆರಳಿದೆ. ಅಜ್ಜಿಯ ಮನೆ ಚಿಕ್ಕಮಗಳೂರಿನ ಹತ್ತಿರ ಒಂದು ಸಣ್ಣ ಗ್ರಾಮದಲ್ಲಿದೆ. ಬಸ್ನಿಂದ ಕಿಟಕಿಯ ಹೊರಗೆ ಕಾಣುವ ಹಸಿರು ಗದ್ದೆಗಳು, ತೆಂಗಿನ ಮರಗಳು ಮತ್ತು ದೂರದಲ್ಲಿರುವ ಬೆಟ್ಟಗಳು ನನ್ನನ್ನು ಈಗಾಗಲೇ ಒಂದು ಕಾಲ್ಪನಿಕ ಜಗತ್ತಿಗೆ ಕೊಂಡೊಯ್ದವು. ಅಜ್ಜಿಯ ಮನೆಗೆ ತಲುಪಿದಾಗ ಅಜ್ಜಿ ಬಾಗಿಲ ಬಳಿ ನಿಂತು ತನ್ನ ಒಡವೆಯಿಂದ ಮುಖ ಒರೆಸಿಕೊಂಡು ದೊಡ್ಡ ಮಂದಹಾಸದೊಂದಿಗೆ ನನ್ನನ್ನು ಆಲಿಂಗಿಸಿದರು. "ಬಂದೆಯಾ ರಾಜು? ಈ ಸಲ ಎಷ್ಟು ದಿನ ಇರ್ತೀಯಾ?" ಎಂದು ಕೇಳಿದರು. ಅವರ ಧ್ವನಿಯಲ್ಲಿ ಒಂದು ವಿಶೇಷ ಕಾಳಜಿ ಮತ್ತು ಪ್ರೀತಿಯಿತ್ತು. "ಒಂದು ತಿಂಗಳು, ಅಜ್ಜಿ" ಎಂದು ಉತ್ಸಾಹದಿಂದ ಕಿರುಚಿದೆ. ಮೊದಲ ದಿನವೇ ಅಜ್ಜಿಯ ಮನೆಯ ಸುತ್ತಮುತ್ತ ಓಡಾಡಿದೆ. ಮನೆಯ ಹಿಂದೆ ಒಂದು ದೊಡ್ಡ ತೋಟವಿತ್ತು. ಅಲ್ಲಿ ತೆಂಗಿನ ಮರ, ಮಾವಿನ ಮರ, ಜಾಕ್ಫ್ರೂಟ್ ಮರ ಮತ್ತು ಚಿಕ್ಕ ತರಕಾರಿ ಗಿಡಗಳು ಇದ್ದವು. ಮಧ್ಯಾಹ್ನ ಅಜ್ಜಿ ನನಗೆ ತಾಜಾ ಮಾವಿನ ಹಣ್ಣಿನ ರಸ ಮಾಡಿಕೊಟ್ಟರು. ಆ ರುಚಿ ನಗರದ ಯಾವ ಜ್ಯೂಸ್ಗೂ ಸಾಟಿಯಿಲ್ಲ. ಸಂಜೆಯಾಗುತ್ತಿದ್ದಂತೆ ಅಜ್ಜಿ ತನ್ನ ಕತೆಯ ಚೀಲವನ್ನು ತೆರೆದರು. ಅವರ ಕತೆಗಳು ಯಾವಾಗಲೂ ವಿಶೇಷವಾಗಿರುತ್ತವೆ. ಆ ದಿನ ಅವರು ಒಂದು ಹಳೆಯ ಗ್ರಾಮದ ಕಥೆಯನ್ನು ಹೇಳಿದರು. ಒಬ್ಬ ಧೈರ್ಯವಂತ ಬಾಲಕನ ಬಗ್ಗೆ, ಅವನು ತನ್ನ ಗ್ರಾಮವನ್ನು ಒಂದು ದೈತ್ಯ ತೋಡಿಂದ ರಕ್ಷಿಸಿದ ಕತೆ. ಕಥೆಯನ್ನು ಕೇಳುತ್ತಾ ನಾನು ಆ ಬಾಲಕನ ಸ್ಥಾನದಲ್ಲಿ ನನ್ನನ್ನು ಊಹಿಸಿಕೊಂಡೆ. ಅಜ್ಜಿಯ ಕತೆಗಳಿಗೆ ಒಂದು ಜಾದೂ ಇದೆ. ಅವು ನಿನ್ನನ್ನು ಬೇರೆ ಜಗತ್ತಿಗೆ ಕೊಂಡೊಯ್ಯುತ್ತವೆ. ಮರುದಿನ ಬೆಳಿಗ್ಗೆ ಅಜ್ಜಿಯ ಜೊತೆಗೆ ಹತ್ತಿರದ ದೇವಸ್ಥಾನಕ್ಕೆ ಹೋದೆ. ದೇವಸ್ಥಾನದ ಸುತ್ತಲೂ ಹಸಿರು ಮರಗಳು, ಚಿಕ್ಕ ಕೆರೆ ಮತ್ತು ಹಕ್ಕಿಗಳ ಕಲರವವಿತ್ತು. ಅಜ್ಜಿ ದೇವರಿಗೆ ಪೂಜೆ ಮಾಡಿದಾಗ ನಾನು ಕೆರೆಯ ಬಳಿ ಕುಳಿತು ಕಲ್ಲುಗಳನ್ನು ಎಸೆದು ಆಟವಾಡಿದೆ. ಅಲ್ಲಿ ಒಂದು ಚಿಕ್ಕ ದೋಣಿಯಿತ್ತು. ಅದರಲ್ಲಿ ನಾನು ಸ್ವಲ್ಪ ಸಮಯ ಕಾಲ ಕಳೆದೆ. ಆ ಶಾಂತ ವಾತಾವರಣ ನನ್ನನ್ನು ಒಂದು ವಿಶೇಷ ರೀತಿಯ ಶಾಂತಿಯಲ್ಲಿ ಮುಳುಗಿಸಿತು. ಗ್ರಾಮದಲ್ಲಿ ನನ್ನ ಒಡನಾಟಿಗಳೂ ಆಗಿದ್ದರು, ಮಂಗೇಶ್, ಸುನೀತಾ ಮತ್ತು ರಾಘವ. ನಾವೆಲ್ಲರೂ ಒಟ್ಟಿಗೆ ತೋಟದಲ್ಲಿ ಓಡಾಡುತ್ತಿದ್ದೆವು, ಕಬಡ್ಡಿ ಆಡುತ್ತಿದ್ದೆವು ಮತ್ತು ಕೆಲವೊಮ್ಮೆ ರಾತ್ರಿಯಲ್ಲಿ ಗುಪ್ತಗೂಡಿನ ಆಟವಾಡುತ್ತಿದ್ದೆವು. ಒಂದು ದಿನ ನಾವು ತೋಟದಲ್ಲಿ ಒಂದು ಚಿಕ್ಕ ಕೋಟೆಯನ್ನು ಕಟ್ಟಿದೆವು, ಕಲ್ಲುಗಳು, ಮರದ ಕೊಂಬೆಗಳು ಮತ್ತು ಎಲೆಗಳನ್ನು ಬಳಸಿ. ಅದರೊಳಗೆ ಕುಳಿತು ನಾವು ನಮ್ಮದೇ ಆದ ರಾಜ್ಯವನ್ನು ಕಲ್ಪಿಸಿಕೊಂಡೆವು. ಅಜ್ಜಿಯ ಮನೆಯಲ್ಲಿ ತಿನ್ನುವ ತಿಂಡಿಗಳು ಒಂದು ಬಗೆಯ ಸಂತೋಷವೇ ಆಗಿತ್ತು. ಅಜ್ಜಿ ಮಾಡುವ ದೋಸೆ, ಚಟ್ನಿ ಮತ್ತು ಸಿಹಿತಿಂಡಿಗಳಾದ ಹೋಳಿಗೆ ಮತ್ತು ಕಡುಬು ನನ್ನ ನಾಲಿಗೆಯ ಮೇಲೆ ಈಗಲೂ ರುಚಿಯಾಗಿವೆ. ಒಂದು ದಿನ ಅಜ್ಜಿ ನನಗೆ ಕಡುಬು ಮಾಡುವುದನ್ನು ಕಲಿಸಿದರು. ನಾನು ತುಂಬಾ ತಪ್ಪುಗಳನ್ನು ಮಾಡಿದೆ, ಆದರೆ ಅಜ್ಜಿ ತಾಳ್ಮೆಯಿಂದ "ಹೀಗೆ ಕಲಿತುಕೊಳ್ಳುವೆ, ರಾಜು" ಎಂದು ಧೈರ್ಯ ತುಂಬಿದರು. ಒಂದು ರಾತ್ರಿ ಗ್ರಾಮದಲ್ಲಿ ಒಂದು ಸಣ್ಣ ಉತ್ಸವವಿತ್ತು. ಎಲ್ಲರೂ ಒಟ್ಟಿಗೆ ಕೂಡಿ ಗಾಯನ, ನೃತ್ಯ ಮತ್ತು ರಂಗೋಲಿಯನ್ನು ಆನಂದಿಸಿದೆವು.
ನಾನು ಮೊದಲ ಬಾರಿಗೆ ರಂಗೋಲಿ ರಚಿಸಲು ಕಲಿತೆ. ಅದು ಸರಳವಾದ ಒಂದು ಚಿತ್ರವಾಗಿತ್ತು, ಆದರೆ ಅದನ್ನು ನೋಡಿ ಎಲ್ಲರೂ ಮೆಚ್ಚಿದರು. ಆ ರಾತ್ರಿ ತಾರೆಗಳಿಂದ ತುಂಬಿದ ಆಕಾಶದ ಕೆಳಗೆ ಅಜ್ಜಿಯ ಜೊತೆ ಕುಳಿತು ಚಂದ್ರನ ಬಗ್ಗೆ ಅವರ ಕಥೆಯೊಂದನ್ನು ಕೇಳಿದೆ. ರಜೆಯ ದಿನಗಳು ತುಂಬಾ ಚಿಕ್ಕದಾಗಿತ್ತು. ಒಂದು ತಿಂಗಳು ಕಣ್ಣು ಮಿಟುಕಿಸುವಷ್ಟರಲ್ಲಿ ಕಳೆದುಹೋಯಿತು. ಬೆಂಗಳೂರಿಗೆ ಹಿಂತಿರುಗುವ ದಿನ ಅಜ್ಜಿ ನನಗೆ ಒಂದು ಚಿಕ್ಕ ಡಬ್ಬಿಯಲ್ಲಿ ಸಿಹಿತಿಂಡಿಗಳನ್ನು ಕೊಟ್ಟರು. "ಮತ್ತೆ ಬಂದು ಇರೆ ರಾಜು, ಇನ್ನೂ ಕತೆಗಳಿವೆ" ಎಂದು ಅವರು ಗುಸುಗುಸುನಾದದಲ್ಲಿ ಹೇಳಿದರು. ನಾನು ಒಪ್ಪಿಕೊಂಡು ಒಂದು ದೊಡ್ಡ ಗೌರವದಿಂದ ಅವರನ್ನು ಆಲಿಂಗಿಸಿದೆ. ಅಜ್ಜಿಯ ಮನೆಯಲ್ಲಿ ಕಳೆದ ಈ ರಜೆಯು ನನ್ನ ಬಾಲ್ಯದ ಒಂದು ಚಿನ್ನದ ಕ್ಷಣವಾಗಿ ಉಳಿಯಿತು. ಗ್ರಾಮದ ಸರಳತೆ, ಅಜ್ಜಿಯ ಪ್ರೀತಿ ಮತ್ತು ಸ್ನೇಹಿತರ ಜೊತೆಗಿನ ಆಟಗಳು ಇವೆಲ್ಲವೂ ನನ್ನ ಹೃದಯದಲ್ಲಿ ಶಾಶ್ವತವಾಗಿ ಉಳಿಯುತ್ತವೆ.